ಆ ತೀರ್ಥಕ್ಕೆ ಮತ್ತು ಆ ಅಕ್ಷತೆಗೆ ಅಷ್ಟೊಂದು ಪವರ್ ಇದೆ ಅನ್ನುವಂಥದ್ದು. ತೀರ್ಥದ ಪವರ್ ಬಗ್ಗೆ ಏನಾದರೂ ಹೇಳ್ತೀರಾ?
ನೋಡಿ, ತೀರ್ಥವನ್ನು ಯಾವಾಗಲೂ 3 ಸಲ ತಗೊಳ್ಬೇಕು ಅಂತ ಹೇಳ್ತಾರೆ. ಪ್ರಥಮಂ ಕಾರ್ಯಶುದ್ಧರ್ಥಂ, ದ್ವಿತೀಯಂ ಧರ್ಮ ಸಾಧನಂ, ತೃತೀಯಂ ಮೋಕ್ಷ ಸಿದ್ಧ್ಯರ್ಥ ಏವಂ ತೀರ್ಥಂ ಪ್ರಭೇತ್. ಅಂದರೆ 3 ಸಲ ತಗೊಂಡ್ರೆ, ಮೊದಲನೇದು ಕಾರ್ಯ ಮತ್ತು ದೇಹ ಶುದ್ಧಿಗಾಗಿ, ಎರಡನೇದು ಧರ್ಮ ಸಾಧನೆಗಾಗಿ, ಮೂರನೇದು ಮೋಕ್ಷ ಸಾಧನೆಗಾಗಿ. ಈ ಮಂತ್ರವನ್ನು ಹೇಳ್ತಾ ತಾವು ಕುಡಿಬೇಕು. ಹಾಗೆ ಅಕಾಲ ಮೃತ್ಯು ಹರಣಂ ಸರ್ವ ವ್ಯಾಧಿ ನಿವಾರಣಂ ವಿಷ್ಣು ಪಾದೋದಕ ತೀರ್ಥಂ ಜಠರೇ ಧಾರಯಾಮ್ಯಹಂ. ಜಠರೆ ಅಂದರೆ ಹೊಟ್ಟೆ, ಧಾರಯಾಮ್ಯಹಂ ಹೊಟ್ಟೆಗೆ ಹಾಕ್ಕೊಂಡ್ರೆ ನಿಮ್ಮ ರೋಗ ರುಜಿನಗಳೆಲ್ಲವೂ ಹೋಗ್ತದೆ. ಹೌದು.
ಅಂದರೆ ದಿನಕ್ಕೆ 3 ಬಾರಿ ರಾಯರ ತೀರ್ಥ ಕುಡಿದ್ರೆ ರೋಗ ರುಜಿನಗಳು ಹೋಗುತ್ತೆ ಅಂತ ಹೇಳ್ತೀವಿ.
ಅಲ್ಲ, 3 ಬಾರಿ ಅಲ್ಲ, ಒಂದು ಸಲ ಕೊಡ್ತಾರಲ್ಲ, ಅದು ಒಂದು ಸಲ ತಗೊಳ್ಬಾರ್ದು, 3 ಸಲ ತಗೊಳ್ಬೇಕು. ಒಂದು ಸಲ, 2 ಸಲ, 3 ಸಲ. ಮೊದಲನೇ ಸಲ ತಗೊಂಡಾಗ ಕಾರ್ಯಶುದ್ಧರ್ಥಂ, ಎರಡನೇದು ಧರ್ಮ ಸಾಧನಂ, ಮೂರನೇದು ತೃತೀಯ ಮೋಕ್ಷ ಸಿದ್ಧರ್ಥಂ ಏವಂ ತೀರ್ಥಂ ಪ್ರಭೇತ್ ಅಂತ. ಆ 3 ತಗೊಂಡಾಗ ನಮಗೆ ಮುಕ್ತಿ ಸಿಗ್ತದೆ. ಹಾಗಾಗಿ 3 ಸಲ ತಗೊಳ್ಳೇಬೇಕು ನಾವು.
ಇದು ಹೈಕೋರ್ಟ್ ಅಡ್ವೊಕೇಟ್ ಯೋಗೀಶ್ ದೇಸಾಯಿ ಅವರು ಮಾತನಾಡ್ತಿರೋದು. ರಾಯರ ಬಗ್ಗೆ ಅಪಾರವಾದ ಭಕ್ತಿ. ಏನೇ ಕೆಲಸ ಮಾಡೋಕ್ಕೋದ್ರೂ ಕೂಡ ರಾಯರೇ ಎಲ್ಲ ನಿಮ್ಮದೇ, ನೀ ಗೆಲ್ಲಿಸ್ತೀಯಾ ನಿಮ್ಮದೇ, ಸೋಲಿಸ್ತೀಯಾ ನಿಮಗೆ, ಎಲ್ಲ ನೀನೇ, ನನಗೆ ಬೈತಾರ ಎಲ್ಲ ನೀನೇ ಅಂತ ಹೇಳಿಬಿಟ್ಟು ರಾಯರ ಮೇಲೆ ಭಾರ ಹಾಕ್ಬಿಟ್ರೆ ಸಾಕು, ರಾಯರ ಜವಾಬ್ದಾರಿ ತೊಗೊಂಡ್ಬಿಡ್ತಾರಂತೆ. ಏನೆಲ್ಲ ಭಾರ ನನಗೆ ಹಾಕ್ಬಿಟ್ಟಿದ್ದೀನಪ್ಪ, ಇನ್ನು ನನ್ನ ನಾನೇ ಬಯಸ್ಕೋಬೇಕು, ಕಾರ್ಯಗಳು ಮಾಡಿಕೊಟ್ಬಿಡುವ ಅಂತ ರಾಯರು ಮುಂದೆ ಬರ್ತಾರಂತೆ. ಸೊ ಆ ನಿಟ್ಟಿನಲ್ಲಿ ರಾಯರ ಬಗ್ಗೆ ಒಂದಷ್ಟು ನಾಳಿನ ಎಪಿಸೋಡಲ್ಲಿ ಕೂಡ ನೋಡುವ.